Mobile ವಿಚಾರಕ್ಕೆ ಫುಡ್ ಡೆಲಿವರಿ ಬಾಯ್ಗೆ ಬಿಯರ್ ಬಾಟಲಿಯಿಂದ ಹಲ್ಲೆ. ಮಂಗಳಮುಖಿ ಸೇರಿ ನಾಲ್ವರನ್ನ ಬಂಧಿಸಿದ ಅನ್ನಪೂರ್ಣೇಶ್ವರಿ ಠಾಣೆ ಪೊಲೀಸರು. ಅನ್ನಪೂರ್ಣೇಶ್ವರಿ ನಗರ ನಿವಾಸಿ ಮಂಗಳಮುಖಿ ಡಾಮಿನಿ ಹಾಗೂ ಆಕೆ ಸಹಚರರು ಆದ ಮರಿಯನ್, ನಾಗೇಂದ್ರ ಮತ್ತು ಕಿರಣ್ ಬಂಧಿತರು. ಏಪ್ರಿಲ್ ಇಪ್ಪತ್ತ ಎಂಟರಂದು ಫುಡ್ ಡೆಲಿವರಿ ಬಾಯ್ ಮಂಜು ಎಂಬಾತನ ಮೇಲೆ ಹಲ್ಲೆ. ಏಪ್ರಿಲ್ ಇಪ್ಪತ್ತ ಐದರಂದು ರಾತ್ರಿ ಕಂಠೀರವ ಸ್ಟುಡಿಯೋ ಬಳಿ ಮಂಜು ಫುಡ್ ಆರ್ಡರ್ ಸಲುವಾಗಿ ಕಾಯ್ತಾ ಇದ್ದ. ಈ ವೇಳೆ ಸ್ಥಳಕ್ಕೆ ಬಂದ ಮಂಗಳಮುಖಿ ಡಾಮಿನಿ ಪರಿಚಯವಾಗಿದೆ. ಈ ಸಂದರ್ಭದಲ್ಲಿ ಮಂಜು ಮೊಬೈಲ್ ಡಾಮಿನಿ ಬಳಿ, ಡಾಮಿನಿ ಮೊಬೈಲ್ ಮಂಜು ಬಳಿ ಅದಲು ಬದಲಾಗಿದೆ. ಮೊಬೈಲ್ ಬದಲಾದ ವಿಚಾರ ಗೊತ್ತಾದ ಬಳಿಕ ಡಾಮಿನಿ ಕರೆ ಮಾಡಿ ಮೊಬೈಲ್ ವಾಪಸ್ ತಂದು ಕೊಡುವಂತೆ ಮಂಜುಗೆ ಹೇಳಿದ್ದ. ಒಂದು ವೇಳೆ ವಾಪಸ್ ಕೊಡದಿದ್ರೆ ಹುಡುಗರ ಕಳುಹಿಸಿ ಹಲ್ಲೆ ಮಾಡಿಸುವುದಾಗಿ ಬೆದರಿಕೆ ಹಾಕಿದ್ದ. ಆದರೆ ಮಂಜು ತುರ್ತು ಕೆಲಸದ ನಿಮಿತ್ತವಾಗಿ ಮೂರು ದಿನ ಸಿಕ್ಕಿರಲಿಲ್ಲ. ಆ ನಂತರ ಏಪ್ರಿಲ್ ಇಪ್ಪತ್ತ ಎಂಟರಂದು ಮೊಬೈಲ್ ವಾಪಸ್ ಕೊಡಲು ಮಂಜು ಸ್ನೇಹಿತನ ಜೊತೆ ನಾಗರಬಾವಿ ಸರ್ವಿಸ್ ರಸ್ತೆ ಬಳಿ ಬಂದು ಡಾಮಿನಿಗೆ ಕರೆ ಮಾಡಿದ್ದ. ತನ್ನ ಸಹಚರರ ಜೊತೆ ಕಾರಿನಲ್ಲಿ ಬಂದ ಡಾಮಿನಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಏಕಾಏಕಿ ಬಿಯರ್ ಬಾಟಲ್ನಿಂದ ಮಂಜು ತಲೆಗೆ ಹಲ್ಲೆ, ಚಾಕುವಿನಿಂದ ಇರಿಯಲು ಮುಂದಾಗಿದ್ದು, ಆಗ ಮಂಜು ಕೈ ಅಡ್ಡ ಇಟ್ಟಿದ್ದಕ್ಕೆ ಆತನ ಕೈಗೆ ಗಂಭೀರ ಗಾಯವಾಗಿರುವಂತದ್ದು. ಹಲ್ಲೆ ಕಂಡ ಮಂಜು ಸ್ನೇಹಿತ ಹೆದರಿ ಓಡಿ ಹೋಗಿ ಪೊಲೀಸರಿಗೆ ಮಾಹಿತಿ ಕೊಟ್ಟಿದ್ದ. ಇತ್ತ ರಕ್ತದ ಮಡುವಿನಲ್ಲಿ ಬಿದ್ದಿದ್ದ ಮಂಜುನನ್ನ ಸ್ಥಳೀಯರು ಆಸ್ಪತ್ರೆಗೆ ದಾಖಲಿಸಿದ್ರು. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದ ಮಂಜು ಹೇಳಿಕೆ ದಾಖಲಿಸಿಕೊಂಡಿದ್ದಾರೆ ಖಾಕಿ ಪಡೆ. ಕೊಲೆಯತ್ನ ಪ್ರಕರಣ ದಾಖಲಿಸಿಕೊಂಡು ಐವರು ಆರೋಪಿಗಳನ್ನ ಬಂಧಿಸಿದ್ದಾರೆ ಪೊಲೀಸರು.
ಶ್ರೀ ಜ್ಯೋತಿಷಾಲಯ ಜ್ಞಾನ ಮಂದಿರ ಶ್ರೀ ಚೌಡೇಶ್ವರಿ ಹಾಗೂ ಇಡಗುಂಜಿ ಮಹಾಗಣಪತಿ ದೇವರ ಆರಾಧಕರು ನಮ್ಮಲ್ಲಿ ದೇವಾಲಯ ಪ್ರತಿಷ್ಠಾಪನೆ, ಗೃಹ ಪ್ರವೇಶ, ಮದುವೆ, ನಾಮಕರಣ, ವಿಶೇಷವಾಗಿ ಶ್ರೀರಂಗಪಟ್ಟಣದಲ್ಲಿ ಅವಿವಾಹಿತರಿಗೆ ಕದಲಿ ವಿವಾಹ, ಕುಂಭ ವಿವಾಹ ಹಾಗೂ ಮೋಕ್ಷನಾರಾಯಣ ಬಲಿಯನ್ನ ಮಾಡಿಸಿಕೊಡಲಾಗುತ್ತೆ. ಅಷ್ಟೇ ಅಲ್ಲದೆ ಜಾತಕ ವಿಶ್ಲೇಷಣೆ, ವಧುವರ ಸಾಲಬಳಿ, ಜನ್ಮಪತ್ರಿಕಾ ರಚನೆ, ಕೈಬರಹ ಜಾತಕವನ್ನ ಬರೆದುಕೊಡಲಾಗುತ್ತೆ. ಈ ವಿಳಾಸಕ್ಕೆ ಒಮ್ಮೆ ಭೇಟಿ ಕೊಡಿ. ವೇದರತ್ನ ಶ್ರೀ ಗೌತಮ್ ಶರ್ಮಾ ದೇವಿಯ ಆರಾಧಕರು, ಶ್ರೀ ಜ್ಯೋತಿಷಾಲಯ, ಶ್ರೀ ಸಿದ್ದೇಶ್ವರ ಸ್ವಾಮಿ ದೇವಾಲಯ ಮುಂಭಾಗ, ಎನ್ಎಂಎಚ್ ಪಾರ್ಕ್ ಹತ್ತಿರ, ಸಿಡೇದಹಳ್ಳಿ, ನಾಗಸಂದ್ರ ಅಂಚೆ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಏಳು ಮೂರು. ದೂರವಾಣಿ ಸಂಖ್ಯೆ ಒಂಬತ್ತು ಎಂಟು ಎಂಟು ಆರು ಆರು ನಾಲ್ಕು ಎಂಟು ಒಂದು ಮೂರು ಐದು ಹಾಗೂ ಒಂಬತ್ತು ಎಂಟು ನಾಲ್ಕು ನಾಲ್ಕು ಮೂರು ಐದು ಒಂದು ಮೂರು ಐದು ಆರು.